Samaalochane ಡಿಜಿಟಲ್ಗೆ ಸ್ವಾಗತ. ರಾಜ್ಯ ಮಾತ್ರವಲ್ಲದೆ ದೇಶದಾದ್ಯಂತ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆ ತಲುಪಲು ಸಾಧ್ಯವಾಗದೇ ಇರುವ ಗಾಯಾಳುಗಳ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಆಂಬುಲೆನ್ಸ್ ಬದಲಾಗಿ ಪ್ರಾಕೃತಿಕ ವಿಕೋಪಗಳು ಸಂಭವಿಸುವಾಗ ಉಪಯೋಗಿಸುವ ಹೆಚ್ಚು ಬೆಡ್ಗಳ ವ್ಯವಸ್ಥೆ ಇರುವ ಬಸ್ ಆಂಬುಲೆನ್ಸ್ಗಳ ಬಳಕೆಯನ್ನು ಇಡೀ ದೇಶದಾದ್ಯಂತ ಒದಗಿಸಿದರೆ ಅನೇಕರ ಪ್ರಾಣವನ್ನು ಉಳಿಸಬಹುದು. ಈ ಬಗ್ಗೆ ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸೂಚನೆ ನೀಡಿದ್ದಾರೆ. ರಾಮನಗರ ಜಿಲ್ಲಾ ಪಂಚಾಯತ್ ಭವನದ ಸಭಾಂಗಣದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಪುರಸ್ಕೃತ ಯೋಜನೆಗಳ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸಭೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು.
ಅಡಿಯಲ್ಲಿ ಮನೆ ಮನೆಗೆ ನಲ್ಲಿಗಳ ಮೂಲಕ ನೀರನ್ನು ಕೊಡುವಂಥ ಇದು ಕಾರ್ಯಕ್ರಮ ಸಾಗಿದೆ. ಅದರಲ್ಲಿ ಕೆಲವು ನ್ಯೂನತೆಗಳಿದೆ, ಅದನ್ನು ಯಾವ ರೀತಿ ಸರಿಪಡಿಸಬೇಕು. ಯಾಕೆಂದರೆ ಕೆಲವು ಕಡೆ ಕಳಪೆ ಕಾಮಗಾರಿಯಾಗಿದೆ ಎನ್ನುವ ದೂರುಗಳಿದೆ. ಸೊ ಅದಕ್ಕೆಲ್ಲ ಒಂದು ex assistant executive engineer rural water supply ಏನಿದೆ, ಸೊ ಅವ್ರ ಮೂಲಕ ಅದನ್ನು ಮೂಲಕನೇ ನಾವು ಕುಡಿಯುವ ನೀರಿನ ಯೋಜನೆ ಏನಿದೆ ಅದನ್ನು ಪಂಚಾಯಿತಿಗಳ ಮೂಲಕನೇ ನಾವು ಅದನ್ನು ಜಾರಿಗೆ ತರಬೇಕು. ಯಾಕೆಂದರೆ ಕೆಲವು ಕಡೆ ಪಂಚಾಯಿತಿಗಳಿಗೆ ಅದಕ್ಕೆ ಅಧಿಕಾರ ಇದೆ. ಸೊ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ನಂತರ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ಅದು ಬ್ಯಾಂಗ್ಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಆಗ್ಬೋದು ಅಥವಾ ಬೆಂಗಳೂರು ಕನಕಪುರ ರಾಷ್ಟ್ರೀಯ ಹೆದ್ದಾರಿ ಆಗ್ಬೋದು, ಅದರಲ್ಲಿ ಕೆಲವು ಅಪಘಾತಗಳಾಗ್ತಾ ಇದೆ. ಕೆಲವು ಕಡೆ ಅಂಡರ್ ಪಾಸ್ ಬೇಕು, ಕೆಲವು ಕೆಲವು ಕಡೆ ಇದು ಮೇಲ್ಸೇತುವೆ ಅಥವಾ ಫ್ಲೈಓವರ್ ಬೇಕು. ಅದ್ರ ಬಗ್ಗೆನೂ ಕೂಡ ತೀರ್ಮಾನ ತೆಗೆದುಕೋಬೇಕು ಅಂತ ನಾವು ಹೇಳಿದ್ದೇವೆ ಅಧಿಕಾರಿಗಳಿಗೆ. ಆಮೇಲೆ ಕೆರೆಗೆ ನೀರನ್ನು ತುಂಬಿಸುವಂಥದ್ದು, ಯಾಕೆಂದರೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನೂರ ಒಂದು ಕೆರೆ ಇದೆ, ಐವತ್ತಾರು ಕೆರೆಯಲ್ಲಿ ನೀರಿಲ್ಲ. ಆದರೆ ಕೆರೆ ತುಂಬಿಸ್ತಾ ಇದ್ದಾರೆ. ಬಟ್ ಆ ಕಾರ್ಯ ಇನ್ನೂ ವೇಗ ತಗೋಬೇಕಾಗುತ್ತೆ. ಯಾಕೆಂದರೆ ಕೆರೆಗಳು ತುಂಬಿದರೆ ಮಾತ್ರ ಅಂತರ್ಜಲ ಬರೋದು, ನಂತರ ಬೋರ್ವೆಲ್ಗಳೆಲ್ಲ ಚಾರ್ಜ್ ಆಗೋಂಥದ್ದು. ಇನ್ನು ಈ ಮೈಕ್ರೋ ಫೈನಾನ್ಸಿಂಗ್ ಅಂದ್ಬಿಟ್ಟು ಈ ಲೇವಾದೇವಿ ಅಂತ ಏನು ಹೇಳ್ತೀವಿ, ಇದು ಕೆಲವು ಜನರನ್ನು, ಬಡವರನ್ನು ಅಥವಾ ಮಧ್ಯಮ ವರ್ಗದವ್ರನ್ನ ಸುಲಿಗೆ ಆಗ್ತಾಯಿದೆ. ಅದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿ ಸ್ಪಂದಿಸಬೇಕು ಅಥವಾ ಸ ನಮ್ಮ ರಿಜಿಸ್ಟ್ರಾರ್ ಆಫ್ ಕೋಆಪ್ರೇಟಿವ್ ಸೊಸೈಟಿ ಅವರು ಯಾವ ರೀತಿ ಇದನ್ನು ಈ ಪಿಡುಗನ್ನು ತಡಿಬೇಕು ಅನ್ನೋದ ಅನ್ನೋದ್ರ ಬಗ್ಗೆ ಕೂಡ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಮತ್ತು ಆಸ್ಪತ್ರೆ ವಿಚಾರದಲ್ಲಿ ಕೆಲವು ಇಲ್ಲಿ C T scan machine work ಆಗ್ತಾಯಿಲ್ಲ. ಅದಕ್ಕೆ ಒಂದು ಮೂವತ್ತು ಲಕ್ಷ ರೂಪಾಯಿಗೆ ಆಲ್ರೆಡಿ ಸರ್ಕಾರ ಅನುಮೋದನೆ ಕೊಟ್ಟಿದೆ, ಬಿಡುಗಡೆನೇ ಮಾಡಿದೆ. ಈಗ ಸಿ ಟಿ ಸ್ಕ್ಯಾನು ಕೂಡ ಬೇಗ ಬೇಗ ಕೆಲಸ ಮಾಡತಕ್ಕಂಥ ವ್ಯವಸ್ಥೆ ಮಾಡಲಾಗಿದೆ. ಸೊ ನಂತರ ಇದು ಕೆಲವು ಕಡೆ ವೈದ್ಯರುಗಳಿಲ್ಲ, ಕೆಲವು ಆಸ್ಪತ್ರೆಗಳಲ್ಲಿ ವೈದ್ಯರುಗಳಿಲ್ಲ, ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ, ಕಮ್ಯುನಿಟಿ ಹೆಲ್ತ್ ಸೆಂಟ್ರಲ್ಲಿ. ಅದಕ್ಕೋಸ್ಕರ ರಾಮನಗರದ ಡಿಸ್ಟಿಕ್ ಹಾಸ್ಪಿಟ್ಲಿನಲ್ಲಿ ಒಂದು ಕಮ್ಯಾಂಡ್ ಸೆಂಟರ್ ಮಾಡಿ ಟೆಲಿಮೆಡಿಸಿನ್ ಜಾಲದ ಮೂಲಕ ಅಲ್ಲಿಗೆ ಚಿಕಿತ್ಸೆ ಸಲಹೆ ಕೊಡತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ. ಸೊ ಹೀಗಾಗಿ ನಂತರ ಇದು ಸ್ವಚ್ಛ ಭಾರತ್ ಸ್ಕೀಮು, ತ್ಯಾಜ್ಯ ವಿಲೇವಾರಿ ತ್ಯಾಜ್ಯ ವಿಲೇವಾರಿ ಬಹಳ ಮುಖ್ಯವಾದದ್ದು. ಅದನ್ನು ನಾವು ವೈಜ್ಞಾನಿಕವಾಗಿ ತ್ಯಾಜ್ಯ ವಿಲೇವಾರಿ ಮಾಡತಕ್ಕಂಥದ್ದು ಈಗ ಆಲ್ರೆಡಿ ಟೆಂಡರ್ ಕರೆದಿದ್ದಾರೆ, ಶಾರ್ಟ್ಲಿ ಅದನ್ನು ವರ್ಕ್ ಆರ್ಡರ್ಸು ಕೊಡ್ತಾರೆ. ಅದನ್ನು ಇನ್ನೂ ವೈಜ್ಞಾನಿಕವಾಗಿ ಮಾಡಬೇಕು ಅಂದ್ಬಿಟ್ಟು ನಮ್ಮ ಇದು ಡೆಪ್ಟಿ ಕಮಿಷನರಾದ ಯಶವಂತ್ ಅವರು ಈಗ ಆಲ್ರೆಡಿ ಒಂದು ಪ್ರಸ್ತಾವನೆ ಕಳಿಸಿದ್ದಾರೆ ಸರ್ಕಾರಕ್ಕೆ, ಹದಿನೈದು ಕೋಟಿ ರೂಪಾಯಿಯನ್ನು ಹೆಚ್ಚುವರಿ ಕೊಟ್ಟರೆ ಅದನ್ನು ಇದು ಮಾಡಬೇಕು ಅಂತ. ಇನ್ನೊಂದು ಈ ಗೇಲ್ ಅಂತ ಒಂದು ಸಂಸ್ಥೆ, ಅವರು ಕೂಡ ಒಂದು ತ್ಯಾಜ್ಯ ಘಟಕವನ್ನು ಮಂಡ್ಯ ಮತ್ತು ರಾಮನಗರ ಜಿಲ್ಲೆ ಮಧ್ಯದಲ್ಲಿ ಒಂದು ಘಟಕವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ತ್ಯಾಜ್ಯ ವಿಲೇವಾರಿ ಬಹಳ ಮುಖ್ಯವಾದದ್ದು. ನಂತರ ನಾನು ಪುರಸಭೆ ಮತ್ತು ನಗರಸಭೆ ಚೀಫ್ ಆಫೀಸರ್ಗೂ ಹೇಳಿದ್ದೀನಿ, ಯಾಕೆಂದರೆ ಆ ನಗರಗಳ ನೈರ್ಮಲ್ಯ ಅವರ ಜವಾಬ್ದಾರಿ. ನೀವೆಲ್ಲ ಒಂದು ಒಂದು ತಿಂಗಳಿಗೆ ಒಂದು ಸರಿ ಒಂದು ಜನತಾ ದರ್ಶನವನ್ನೇ ಮಾಡಿ ಮತ್ತು ನಗರ ಪ್ರದಕ್ಷಿಣೆ ಮಾಡಬೇಕು. ಈ ರೀತಿ ಕೆಲಸಗಳು ಆಗಬೇಕು. ಸೊ ಈ ರೀತಿ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಂಡು ನಮ್ಮ ಮೈಕ್ರೋ ಫೈನಾನ್ಸಿಂಗ್ ಬಗ್ಗೆ ಜನರು ಕೂಡ ಮುನ್ನೆಚ್ಚರಿಕೆ ವಹಿಸಬೇಕಾಗುತ್ತೆ.
ಸರ್.
ಈಗ ಯಾರೋ ಮದುವೆ ಮಾಡಿದರು ಎದುರು ಮನೆಯವರು ಅಂದ್ಬಿಟ್ಟು ಇಬ್ಬರು ಜನೆಯಿಂದ ಇವ್ರೂ ಸಾಲ ಮಾಡೋದು, ಅವರು ಅಷ್ಟು ಸಾವಿರ ಜನಕ್ಕೆ ಬೀಗರೂಟ ಹಾಕಿದರು ಅಂತ ಇವರು ಮಾಡೋದು, ಅದರಿಂದ ಸ್ಪರ್ಧೆಗಿಳಿಬಾರ್ದು. ಈ ಅದು ಅಲ್ಲ, ಕಡಿವಾಣ ಅಂದರೆ ಜನರೇ ಬದಲಾವಣೆ ಆಗಬೇಕಾಗತ್ತೆ.
ಕಡಿವಾಣ ಹಾಕಕ್ಕೆ ಏನಾದ್ರು
ಯಾಕೆಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ನಮ್ಮ ಜನ. ಅಂದರೆ ಯಾವುದಾದ್ರೂ ಏನೋ ಯಾವ ವ್ಯವಸಾಯಕ್ಕೆ ಲೋನ್ ತೊಗೊಂಡು, ತೋಟಗಾರಿಕೆಗೆ ಲೋನ್ ತೊಗೊಂಡು, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಲೋನ್ ತೊಗೊಂಡು ತಗೊಳ್ಳೋದು ಅದು ಸರಿ. ಆದರೆ ಈ ರೀತಿ ಸ್ಪರ್ಧೆಗೆ ಇಳಿಬಾರ್ದು. ನಮ್ಮ ಜನರಿಗೆ ಏನಾಗಿದೆ ನಾನು ನೋಡಿದ್ದೀನಿ, ಸೊ ಈ ಮದುವೆಗಳಿಗೆ ಬಹಳ ಸ್ಪರ್ಧೆ ಮಾಡ್ತಾರೆ. ಸೊ ಇಲ್ಲಿ ಸ್ಪರ್ಧೆ ಆಗಬಾರ್ದು. ಅವರ ಅವ್ರಿಗೆ ಎಷ್ಟು ಅವ್ರ ಕೈನಲ್ಲಿ ಶಕ್ತಿ ಇದೆ ಅಷ್ಟಕ್ಕಾಗಬೇಕು. ಸೊ ನಂತರ ಈ ಬೆಟ್ಟಿಂಗಿಗೆ ಹೋಗಬಾರ್ದು. ಕೆಲವರೆಲ್ಲ ಯಾವ್ಯಾವುದೋ ವಿಚಾರಕ್ಕೆ ಬೆಟ್ಟಿಂಗ್ ಆಗುತ್ತೆ, ಅದು ಆ ಬೆಟ್ಟಿಂಗ್ ಇವ್ರಿಗೆ ಸಂಬಂಧನೇ ಇರಲ್ಲ.
ಮೀಟಿಂಗ್
ಈಗ ಯಾವುದೋ ಚುನಾವಣೆ ನಡೆಯುತ್ತೆ, ಸ್ಥಳೀಯವಾಗಿ ಚುನಾವಣೆ ನಡೆಯುತ್ತೆ, ಅವರು ಅಷ್ಟರಲ್ಲಿ ಗೆಲ್ತಾರೆ, ಇವರು ಇಷ್ಟರಲ್ಲಿ ಗೆಲ್ತಾರೆ ಅಂದ್ಬಿಟ್ಟು ಇದಕ್ಕೆ ಜನರ ಮನೋಭಾವ ಬದಲಾವಣೆ ಆಗಬೇಕು ಈ ದೃಷ್ಟಿನಲ್ಲಿ.
ಕಾಂಪಿಟೇಷನ್.
ಆಗ ನೋಡಿ ಮೈಕ್ರೋ ಫೈನಾನ್ಸಿಂಗು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ನಂತರ ಈ ಹಣನೂ ಅಷ್ಟೇ, ಯಾವುದೋ ಒಂದು ಕಡೆ ಅದನ್ನ ಡಬಲ್ ಮಾಡ್ಬೋದು ಅಥವಾ ಅದನ್ನು ಮೂರು ಪಟ್ಟು ಜಾಸ್ತಿ ಮಾಡ್ಬೋದು ಅಂದ್ಬಿಟ್ಟು ಯಾವುದೋ ವ್ಯವಹಾರಕ್ಕೆ ಕೈ ಹಾಕ್ತಾರೆ. ಸೊ ಅದು ಜನರ ಜಾಗೃತಿ ಬಹಳ ಮುಖ್ಯ. ಹೇಳಿದ್ದೇನೆ, ನಮ್ಮ ಪೊಲೀಸ್ ಇಲಾಖೆ ಮುಖ್ಯಸ್ಥರಿಗೆ, ಇಲ್ಲಿ ಸ್ಥಳೀಯ ಮುಖ್ಯಸ್ಥರಿಗೆ ಹೇಳಿದ್ದೇನೆ. ನಂತರ ಇದು ನಮ್ಮ deputy director of cooperative society ಅವ್ರಿಗೂ ಹೇಳಿದ್ದೇನೆ. ಅವರು ಸ್ವಲ್ಪ ಇದ್ರ ಬಗ್ಗೆ ಕಂಪ್ಲೇಂಟ್ ಬಂದರೆ ಅದು ಸೂಕ್ತವಾಗಿ ತೆಗೆದುಕೊಂಡು ಇದಕ್ಕೆ ಕ್ರಮ ತೆಗೆದುಕೋಬೇಕು ಅಂತ ಹೇಳಿದೆ.
ಅದೇ ಡ್ರೋನ್ ತಂತ್ರಜ್ಞಾನದಿಂದ ನಾವು ಆನೆಗಳ ಚಲನವಲನಗಳ ಬಗ್ಗೆ ನಾವು ನೇರವಾಗಿ ನೋಡ್ಬೋದು. ಅದಕ್ಕೆ ಹೈ ಪವರ್ ಥರ್ಮಲ್ ಕ್ಯಾಮ್ರಾ ಇರುತ್ತೆ. ಸೊ ಅದನ್ನು ತುಂಬ ನೋಡ್ಬೋದು. ಅದರಿಂದ ಅಲರ್ಟು ಮಾಡ್ಬೋದು, ಯಾವ ಕಡೆಗಳ ಆನೆ ಹೋಗ್ತಾ ಇದೆ, ಆ ಭಾಗದಲ್ಲಿ ಜನರ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ಆಗುತ್ತೆ. ಈ ಡ್ರೋನ್ ಟೆಕ್ನಾಲಜಿನ ಈ ಈ ಭಾಗಕ್ಕೂ ಕೊಡೋಣ, ಯಾಕೆಂದರೆ ಅದು ಮೂರು ತಿಂಗಳಿಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಅಷ್ಟಾಗುತ್ತೆ ಅದು. ಸೊ ಈ ಭಾಗಕ್ಕೂ ಅದನ್ನ ಸಿ ಎಸ್ ಆರ್ ಮೂಲಕ ಮಾಡ್ತಾಯಿದ್ವಿ ನಾವು. ಸೊ ಈ ಭಾಗಕ್ಕೂ ಕೊಡೋಣ, ಯಾಕೆಂದರೆ ಇವತ್ತು ಆನೆಗಳು ಮನುಷ್ಯರನ್ನು ಸಾಯಿಸೋದರ ಜೊತೆಗೆ ಲಕ್ಷ ಸಾವಿರಾರು ಎಕರೆ ಬೆಳೆಗಳನ್ನು ನಾಶ ಮಾಡ್ತಾಯಿದೆ. ಸೊ ಅದರಿಂದ ಅದ್ರ ಬಗ್ಗೆ ನಾವು ಕ್ರಮ ವಹಿಸಬೇಕಾಗುತ್ತೆ. ಯಾಕೆಂದರೆ ಇದು ಡ್ರೋನ್ ಟೆಕ್ನಾಲಜಿ ತುಂಬ ಚೆನ್ನಾಗಿ ಇದು ಮಾಡುತ್ತೆ. ಈಗ ನೋಡಿ, ಇದರಲ್ಲಿ ತೋರಿಸ್ತೀನಿ ನಾನು ಆನೆಗಳನ್ನ ಯಾವ ರೀತಿ.
ಹ್ಞೂ ಸರ್, ತಾವೇ ಒಂದ್ಸಲ ಹಾಕಿದ್ರಿ ಅದನ್ನು.
ಹೌದು, ಸೊ ಭಾಳ ಎಫೆಕ್ಟಿವ್. ಆಮೇಲೆ ಆ ಡ್ರೋನ್ ಕೂಡ ಆನೆಗಳ ಹತ್ರಕ್ಕೆ ಹೋಗಿ ಶಬ್ದ ಮಾಡುತ್ತೆ. ಆಗ ಆನೆಗಳು ತಿರ್ಗಾ ಅರಣ್ಯಕ್ಕೆ ವಾಪಸ್ ಹೋಗ್ತವೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಇದು ಫಾರೆಸ್ಟು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಅಥವಾ ಗಾರ್ಡ್ಗಳಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಕೊಡುತ್ತಿದು.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳು.